ನಮಸ್ಕಾರ ಅಣ್ಣ.
ನಮಸ್ತೆ ಸರ್.
ಆರಾಮಿದ್ದೀರಣ್ಣ?
ಹಾಂ, ಆರಾಮಿದೆ ಸರ್.
ಏನೋ ಫ್ರೂಟ್ಸ್ ಎಲ್ಲ ಚೆನ್ನಾಗೈತೆ ಸರ್?
ಮಾಡ್ತಾ ಇದೀವಿ ಸರ್, ಚೆನ್ನಾಗಿ ಮಾಡ್ತಾ ಇದ್ದೀವಿ, ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ ಹಾಂ.
ಹಾಂ ಸರ್, ತಮ್ಮ ಹೆಸರು?
ಕೊಟ್ರೇಶ್ ಅಂತ ಸರ್. ನಿಮ್ಮ ತಮ್ಮ ಹೆಸರು?
ತಮ್ಮ ಹೆಸರು ಮೇಘರಾಜ್ ಅಂತ ಸರ್.
ಮೇಘರಾಜ್ ಅಂತನಾ?
ಮೇಘರಾಜ್ ಅಂತ.
ಯಾವ ಊರು ಸರ್?
ನಮ್ಮದು ಊರು ಬಂದು ಬೆನಕನಹಳ್ಳಿ, ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆ.
ಬೆನಕನಹಳ್ಳಿ,
ಹಾಂ ಸರ್.
ವಿಜಯನಗರ ಜಿಲ್ಲೆ ಬರುತ್ತಾ ಸರ್? ಹಾಂ ಹಾಂ.
ಹಾಂ
ಎಷ್ಟು ವರ್ಷದಿಂದ ಸರ್ ಈ ಡ್ರಾಗನ್ ಫ್ರೂಟ್ಸ್ ಬೆಳೀತಾ ಇರೋದು?
ಸರ್, ಇದು ನಾವು ಈಗ ಬೆಳೆಯಕತ್ತಿ ಈಗ ಮೂರನೇ ಸರಿ ಸರ್. ಮೂರನೇ ಬೆಳೆ, ಮೂರನೇ ವರ್ಷ, ಮೂರನೇ ಬೆಳೆ ಸರ್.
ಮೂರನೇ ವರ್ಷದ? ಹಾಂ ಹಾಂ ಹಾಂ.
ಹ್ಞೂ ಸರ್.
ಡ್ರಾಗನ್ ಫ್ರೂಟ್ಸ್ ಬೆಳಿಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತು ಸರ್ ನಿಮಗೆ?
ಸರ್, ಈಗ ಪರಿಸ್ಥಿತಿ ನೋಡ್ಕೊಂಡ್ರೆ ನೀರಿಂದ ಅಭಾವ, ಇದಕ್ಕೆ ನೀರು ಕಡಿಮೆ.
ಹಾಂ ಹಾಂ
ಆಮೇಲೆ ಬೇರೆ ಬೆಳೆಗಿಂತ ಹೋಲಿಸ್ಕೊಂಡ್ರೆ ಇದು ಲಾಭದಾಯಕ ಐತೆ. ಆಮೇಲೆ ನೀರಿಂದು ಖರ್ಚು ಭಾಳ ಕಡಿಮೆ, ಕೆಲಸನೂ ಕಡಿಮೆ.
ಹಾಂ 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 ಹಾಂ
ಹಂಗಾಗಿ ಇಳುವರಿನೂ ನಾವೆಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಅಷ್ಟು ಇಳುವರಿ ಲಾಭನೂ ಸಿಗುತ್ತೆ. ಹಂಗಾಗಿ ನಾವು ಡ್ರ್ಯಾಗನ್ ಫ್ರೂಟ್ಗೆ ಹೋಗಿದ್ದು ಸರ್.
ಹಾಂ ಹಾಂ. ನಿಮಗೆ ಡ್ರಾಗನ್ ಫ್ರೂಟ್ಸ್ ಬಗ್ಗೆ ಮೊದಲೇನೋ ಮಾಹಿತಿ ಇತ್ತಣ್ಣ?
ಇಲ್ಲ ಸರ್, ಮೊದಲಿಲ್ಲ. ಮೊದಲು ಯೂಟ್ಯೂಬ್ನಲ್ಲೆಲ್ಲ ನೋಡ್ತಿದ್ವಿ.
ಹಾಂ ಹಾಂ ಹಾಂ
ಆಮೇಲೆ ಪಕ್ಕದಲ್ಲಿ ಇಲ್ಲೇ ಹಳ್ಳಿಯವ್ರೊಬ್ರು ಹಾಕಿದ್ರು, ಅವ್ರ ಹತ್ರನೂ ಹೋಗಿ ಮಾಹಿತಿ ತಿಳ್ಕೊಂಬಂದ್ವಿ.
ಹಾಂ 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 ಹಾಂ.
ಅವರು ಹೇಳಿದ ಪ್ರಕಾರ ಇಲ್ಲಿ ಮಾಡ್ಕೊಂತ ಬಂದಿದ್ವಿ ಈಗ. ಅದರಿಂದ ನಮಗೀಗ ಚೆನ್ನಾಗಾಯ್ತು ರೀ ಇದು.
ಈ ಮೊದ್ಲು ಈ ಹೊಲ್ದಾಗ ಏನು ಬೆಳಿತಿದ್ರಣ್ಣ?
ಮೊದಲಲ್ಲಿ ಮೆಕ್ಕೆಜೋಳ, ರಾಗಿ, ಶೇಂಗಾ ಈ ಥರ ಎಲ್ಲ ಬೆಳ್ಕೊಂತ ಹೋಗ್ತಿದ್ವಿ ಅವಾಗ.
ಹಾಂ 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 ಅಣ್ಣ. ಹಾಂ ಹಾಂ
ವರ್ಷದಾಗ ಎರಡು ಟೈಮ್ ಬೆಳೆ ಮಾಡೋಕ್ಕಾಯ್ತು.
ಹಾಂ ಹಾಂ.
ಹಂಗಾಗಿ ಇದಕ್ಕೆ dragon fruit ನೋಡ್ಕೊಂತ ತಿಳ್ಕೊಂಡು ಇದರಿಂದ ಹೋಗಿದ್ವಿ.
ಈಗ ಅದನ್ನು ಮಾಡೋಕ್ಕೂ ಇದು ಮಾಡೋಕೆ ನಿಮ್ಗೆ ಎಷ್ಟು ವ್ಯತ್ಯಾಸ ಇದೆ ಅಣ್ಣ?
ಯಾವುದ್ರಲ್ಲಿ?
ಈಗ ಮಾಮೂಲಿ ಸಾಮಾನ್ಯ ನೀವು ಇದನ್ನ ಬೆಳಿತಿದ್ರಲ್ಲ ಇವಾಗ ಮೆಕ್ಕೆಜೋಳ ಅವನ್ನೆಲ್ಲ ಬೆಳಿತಿದ್ರ, ಅದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಕಾಣಕತ್ತೀರಣ್ಣ ಈಗ?
ಮೆಕ್ಕೆಜೋಳಕ್ಕಂದು. ಹಾಂ, ಇದು ಒಳ್ಳೆ ಲಾಭ ಐತಿ, ಇದು ಲಾಭ ಐತಿ.
ಲಾಭ ಐತಣ್ಣ? ಹಾಂ ಹಾಂ ಹಾಂ.
ಆಮೇಲೆ ಅದನ್ನೊಂದು ವರ್ಷದಾಗ ಎರಡು ಟೈಮ್ ಮಾಡೋಕ್ಕಾಯ್ತು. ಅದನ್ನು ಎರಡು ಟೈಮ್ ಮಾಡೋಕೆ.
ಹ್ಞೂ ಹ್ಞೂ
ಆಮೇಲೆ ನೀರಿಂದು ಎರಡು ಟೈಮು, ಬೇಸಿಗೆ ಕಾಲದಲ್ಲಿ ಭಾಳ ನೀರಿಂದ ಅಭಾವ ಇತ್ತೀಚೆಗೆಲ್ಲನ.
ಹ್ಞೂ ಹ್ಞೂ.
ಹಂಗಾಗಿ ಇದು ಬೇಸಿಗೆಗೆ ನೀರು ಕಡಿಮೆ ಇದು. ಹಂಗಾಗಿ ಇಳುವರಿನೂ ಚೆನ್ನಾಗಿ ಬಂತು, ನಮ್ಗೆ ಒಳ್ಳೆಯ ಲಾಭನೂ ಬರುತ್ತೆ ಅದ್ರಲ್ಲಿ.
ನೀರಿಂದೆಲ್ಲ ಯಾವ ಥರ ಅಣ್ಣ?
ನೀರಿಂದು ಈಗ ಹಣ್ಣು ಫಸಲಿಗೆ ಬಂದಾಗ ಸ್ವಲ್ಪ ನೀರು ಜಾಸ್ತಿ ಬೇಕು. ವಾರದಾಗ ಎರಡು ಟೈಮು ಮೂರು ಟೈಮ್ ಬೇಕು.
ಹಾಂ ಹಾಂ.
ನಾಲ್ಕು ಟೈಮ್ ಬಿಟ್ರೂ ಈಗ ನಾವು ಈಗ ಹಣ್ಣಿನ ಮೇಲೆ ಡಿಪೆಂಡ್ ಅದು.
ಹ್ಞೂ ಹ್ಞೂ ಹ್ಞೂ
ಇದ್ರ ಮೇಲೆ ಎಷ್ಟು ಸೆಟ್ಟಿಂಗ್ ಇರ್ತತೆ ಅಷ್ಟು ನಾವು ಗೊಬ್ಬರ ನೀರು ಕೊಟ್ಟು ಸ್ವಲ್ಪ ಜಾಸ್ತಿ ಬರುತ್ತೆ.
ಹ್ಞೂ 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 ಹ್ಞೂ.
ಆವಾಗ ಒಂದು ಸ್ವಲ್ಪ ನೀರು ಜಾಸ್ತಿ, ಬೇಡಿಕೆ ಜಾಸ್ತಿ ಆಕತಿ. ಮಾಮೂಲಿ ಟೈಮಲ್ಲಿ ನೀರು ಕಡಿಮೆ ಬೇಕು ಅದು.
ಗೊಬ್ಬರ ಏನೇನು ಕೊಡ್ತೀರಣ್ಣ ಇದಕ್ಕೆ?
ಗೊಬ್ಬರ ದನಿ ಗೊಬ್ಬರ ಕೊಟ್ಟಿವಿ, ಕೊಟ್ಟಿಗೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ.
ಹಾಂ ಹಾಂ. ಬಾ ಅಣ್ಣ, ಒಳಗೆ ಹೋಗೋಣ. ಹ್ಞೂ. ಹಾಂ ಹಾಂ ಹಾಂ
ಹಂಗಾಗಿ ವರ್ಷದಾಗ ಎರಡು ಟೈಮ್ ಗೊಬ್ಬರ ಕೊಟ್ಟಿವಿ ಅದಕ್ಕೆ, ದನಿ ಗೊಬ್ಬರನು ಕೊಟ್ಟಿಗೆ ಗೊಬ್ಬರನು.
ಹಾಂ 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 ಹಾಂ.
ಆಮೇಲೆ ಸರ್ಕಾರಿ ಗೊಬ್ಬರನು ಈ ಫಸಲಿ ಬಂದ್ಮೇಲೆ ಸರ್ಕಾರಿ ಗೊಬ್ಬರನು ಕೊಟ್ಟಿವಿ.
ಸರ್ಕಾರಿ ಗೊಬ್ಬರ ಯಾವ್ದಣ್ಣ?
10 20 20 DAP, ಆಮೇಲೆ ಮೆಗ್ನೀಷಿಯಮ್ಮು, ಯೂರಿಯಾ ಎಲ್ಲ ಕಲಸಿ ಮಿಕ್ಸ್ ಮಾಡ್ಕೊಂಡು ಗಿಡಕ್ಕೆ ನಾವು 350 400 ಗ್ರಾಮ್ 500 ಗ್ರಾಮ್ಗಳಂತ ಒಂದು ಕಂಬಕ್ಕೆ ಆ ಕಡೆಗೆ ಎರಡು ಸೈಡನ್ನು ಈ ಥರ ಗುಣಿ ಮಾಡಿಬಿಟ್ಟು ಆ ಕಡೆ ಸೈಡ್ ಈ ಕಡೆ ಸೈಡ್ ಗೊಬ್ಬರ ಹಾಕ್ಯಂತ ಹೋಗ್ತಾರೆ.
20 20? ಹಾಂ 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 ಹಾಂ. ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ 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 ಹ್ಞೂ.
ಈ ಗಿಡದಿಂದ ಗಿಡಕ್ಕೆ ಮತ್ತು ಕಂಬದಿಂದ ಕಂಬಕ್ಕೆ ಎಷ್ಟು ಡಿಸ್ಟೆನ್ಸ್ ಐತಣ್ಣ?
ಸರ್, ಕಂಬದಿಂದ ಕಂಬಕ್ಕೆ 9 ಅಡಿ ಬರ್ತರಿ.
ಹಾಂ ಅಣ್ಣ.
ಈ ಕಂಬದಿಂದ ಈ ಕಂಬಕ್ಕೆ ಸಾಲಿಂದ ಸಾಲಿಗೆ 14 ಅಡಿ ಬರ್ತರಿ.
ಹಾಂ, 14 ಅಡಿ.
14 ಅಡಿ ಇದು.
ಹಾಂ ಹಾಂ ಹಾಂ.
ಅಂದ್ ಹಿಂಗೆ ದೂರ ದೂರ ಮಾಡೋದ್ರಿಂದ ಇದಕ್ಕೆ ಗಾಳಿ ಬೆಳಕು ಸುತ್ತ ಬರೋದ್ರಿಂದನ ಇಳುವರಿನೂ ಚೆನ್ನಾಗಿ ಬರ್ತದೆ ನಮ್ಗೆ.
ಹ್ಞೂ ಹ್ಞೂ.
ಎರಡು ಕಡೆನೂ ಒಳ್ಳೆ ಫಲ ಸಿಗ್ತದೆ ನಮ್ಗೆ ಅದು.
ಈಗ ಕೆಲವೊಬ್ರು ಉದ್ದಕ್ಕೆ ಕಂಬದಿಂದ ಕಂಬಕ್ಕೆ ಲೈನ್ ಹಾಕ್ಕೊಂಡು ಈಗ ಎಲ್ಲ ಹಾಕ್ಯಂತ ಸಸಿಗಳು ಹಾಕ್ಯಂತ ಹೋಗ್ತಾರೆ.
ಹಾಂ, ಜಿಗ್ ಜಾಗ್ ಅಂತ ಟ್ರಾಲಿಸ್ ಮಾಡಿರ್ತಾರೆ, ಟ್ರಾಲಿಸ್ ಅಂತ.
ಜಿಗ್ ಜಾಗ್ ಟ್ರಾಲಿಸ್ ಅದು. ಹಾಂ, ಟ್ರಾಲಿಸ್ ಅದು.
ಅದ್ರಲ್ಲಿಂದ ಈ ಥರ ನಾವು ಮಾಡೋದ್ರಿಂದನ ಗಾಳಿಗೆ ಇಲ್ಲಿ ಅವಾಯ್ಡ್ ಆಕತ್ರಿ. ಆ ಕಡೆ ಮಗ್ಳು ಗಾಳಿ ಬೆಳಕು ಸರಿ ಸಿಗ್ತಾ ಇರಲ್ಲ.
ಹಾಂ ಹಾಂ ಹಾಂ.
ಹಂಗಾಗಿ ಒಂದ್ ಸೈಡ್ ನಾವು ತಿಳ್ಕೊಂಡ್ರ ಪ್ರಕಾರ ಹೇಳಿದ ಅವ್ರು ಮಾಡಿರೋ ಹೇಳಿದ್ರ ಪ್ರಕಾರ ಒಂದ್ ಸೈಡ್ ಲಾಭ ಬರ್ತೀವಿ, ಒಂದ್ ಸೈಡ್ ಕಡಿಮೆ ಆಕತಿ.
ಹ್ಞೂ ಹ್ಞೂ.
ಆಮೇಲೆ ಗಿಡ ತಾಳ್ಕೆ ಬರಲ್ಲ ಅವು.
ಹಾಂ ಹಾಂ ಹಾಂ.
ಹಂಗಾಗಿ ಈ ಕಂಬನೆ ಪಾಡು ಅಂತಂದೆಲ್ಲ ಚಾಯ್ಸ್ ಮಾಡ್ಕೊಂಡ್ರು, ಕಂಬನೆ ಚೆನ್ನಾಗಂತ.
ಓ, ಕಂಬನೇ ಇದು ಬೆಟ್ರ್ ಅಂತ.
ಹೌದು.
ಹ್ಞೂ ಹ್ಞೂ ಹ್ಞೂ. ಈಗ ಒಂದು ಗಿಡದಿಂದ ನಿಮ್ಗೆ ಎಷ್ಟು ಕೆಜಿ ಹಣ್ಣು ಸಿಗುತ್ತಣ್ಣ?
ಈ ಕಡಿಮೆ ಅಂತಂದ್ರೆ ಒಂದು 10-12ರಿಂದ ಒಂದು 15 ಕೆಜಿ ತನಕನೂ ಬರುತ್ತೆ ಅದು ಒಂದು ಕಂಬದದ್ದು.
ಹಾಂ ಹಾಂ ಹಾಂ. ಒಂದು ಕಂಬದಿಂದ 12ರಿಂದ 15 ಕೆಜಿ ಬರುತ್ತಣ್ಣ.
15 ಕೆಜಿ. ಹೌದು.
ಅಣ್ಣ, ಈ ಫ್ರೂಟ್ಸ್ನೆಲ್ಲ ರೆಡಿ ಮಾಡ್ಬೇಕಾದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಎಷ್ಟು ಖರ್ಚು ಬಂತಣ್ಣ ಒಂದು ಎಕರೆಗೆ?
ಒಂದು ಎಕರೆಗೆ 3 ಲಕ್ಷ ಬರುತ್ತೆ ನೋಡ್ರಿ.
ಒಂದು ಎಕರೆ 3 ಲಕ್ಷ ಬರ್ತದೆ.
ಒಂದು ಎಕರೆ 3 ಲಕ್ಷ.
ಎಷ್ಟು ಕಂಬಗಳು ಬರ್ತಾವಣ್ಣ?
ಒಂದು 350ರಿಂದ ನಾವು ದಾಯ ಮಾಡ್ಕೊಂಡಂಗೆ 14 ಅಡಿ 9 ಅಡಿ ಮಾಡ್ಕೊಂಡ್ರೆ 350 ಕಂಬ ಬರುತ್ತೆ ರೀ ಒಂದು ಎಕರೆಗೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ
ಆಮೇಲೆ ಕೆಲವ್ರು ಮಾಡ್ತಾರೆ, ಕಡಿಮೆ ಮಾಡ್ತಾರೆ, 10 ಅಡಿ 12 ಅಡಿ ಮಾಡ್ತಾರೆ.
ಹಾಂ. ಹಾಂ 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 ಹಾಂ.
ಆವಾಗ ಕಂಬಗಳು ಜಾಸ್ತಿ ಹೋಗುತ್ತೆ ಅವು. ನಾವು ಎಷ್ಟು ದಾಯ ದೊಡ್ಡ ಮಾಡ್ಕೊಂಡಷ್ಟು ಕಂಬ ಸಂಖ್ಯೆ ಕಡಿಮೆ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸಣ್ಣದು ದಾಯ ಸಣ್ಣದು ಮಾಡಿದ್ರೆ ಕಂಬ ಸಂಖ್ಯೆ ಜಾಸ್ತಿ ಬೀಳುತ್ತೆ.
ಹಾಂ ಹಾಂ. ಒಂದು ಸಸಿ ಎಷ್ಟು ಅಮೌಂಟ್ ಅಣ್ಣ?
ಒಂದು ಸಸಿಗೆ 12 ರೂಪಾಯಿ ಇರೋದು.
ಒಂದು ಸಸಿಗೆ 12 ರೂಪಾಯಿ.
12 ರೂಪಾಯಿ ಒಂದು ಕಂಬಕ್ಕೆ 4 ಸಸಿ.
ಒಂದು ಕಂಬಕ್ಕಣ್ಣ? ಈಗ ನನಗೆ ಈ ಒಂದು ಕಂಬ ಐತಣ್ಣ, ಈ ಕಂಬಕ್ಕೆ ನನಗೆ ಎಷ್ಟು ಮೇಂಟೆನೆನ್ಸ್ ಬರುತ್ತಣ್ಣ?
ಹಾಂ, ಒಂದು ಕಂಬಕ್ಕೆ 4 ಸಸಿ, ಒಂದು ಕಂಬಕ್ಕೆ 4 ಸಸಿ ಇಲ್ಲಿದ್ದಾವ.
ಹಾಂ, ಒಂದು ಕಂಬಕ್ಕೆ 4 ಸಸಿನಾ? ಓ, ಇಲ್ಲಿದಾವ ಈ ಥರನಾ?
ಹೌದು ನೋಡ್ರಿ, 4 ಮೂಲಿಗೆ ಒಂದೊಂದು, ಇದು ಒಂದು, ಅದು ಒಂದು, ಆ ಥರ ಆ ಕಡೆಗೆ ಒಂದು ಈ ಕಡೆಗೆ ಒಂದು.
ಹಾಂ ಹಾಂ ಹಾಂ. 4 ಮೂಲಿಗೆ ಒಂದೊಂದಾ? ಹಾಂ. ಆ ಕಡೆ ಆ ಕಡೆ ಈ ಕಡೆ 4.
ಕಂಬಕ್ಕೆ ಮೂಲೆ ಏನು ಬರ್ತಾವ ಆ ಮೂಲಿಗೆ ಒಂದು ಕಂಬ ಇಟ್ಟಿರೋ ಅವ್ನು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ಒಂದು ಕಂಬಕ್ಕೆ 4 ಸಸಿ ಬರ್ತವೆ.
ಒಂದು ಕಂಬಕ್ಕೆ 4 ಸಸಿ, 4 ಸಸಿ.
ಟೋಟಲ್ ಎಷ್ಟು ಬರ್ತವೆ ಹಂಗಾರೆ ಸಸಿ?
ಎಷ್ಟು ಅದಕ್ಕೆ
ಒಂದು ಎಕರೆಗೆ ಟೋಟಲ್ ಎಷ್ಟು ಸಸಿ ಬೇಕಾಗ್ತವೆ?
300 ಕಂಬ, 3 4 1200, 1200 ಸಸಿ, 5 4 20, 1200, 1400ರಿಂದ 1500 ಸಸಿ ಒಂದು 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 ಎಕರೆಗೆ ಬರ್ತದೆ ಅದು.
ಹಾಂ, ಓಕೆ ಓಕೆ. 1200 ಸಸಿಗಳು ಬೇಕಾಗ್ತವೆ. ಹ್ಞೂ ಹ್ಞೂ ಹ್ಞೂ. ಅಣ್ಣ, ಇದು ಟೈರ್ ಒಂದು ಹಾಕಿದ್ರೆ ಅದು ಏನಕ್ಕಣ್ಣ?
ಈ ಟೈರ್ ಈ ಗಿಡಕ್ಕೆ ಗ್ರಿಪ್ ಎಲ್ಲ ಟೈರ್ ಹಿಡಿದ್ರದು ಪೂರ.
ಹಾಂ ಹಾಂ ಹಾಂ
ಈ ಟೋಟಲ್ ಏನು ಗಿಡ ಐತ ಇದು ಗ್ರಿಪ್ ಎಲ್ಲ ಟೈರ್ಗಳಿಂದ ಬರ್ತದೆ.
ಹಾಂ. ಟೈರ್.
ಸಸಿ ಏನು ಬರ್ತಾವಲ್ಲ ಬಂದವೆಲ್ಲ ಕಟ್ಟಿಗೆಂತ ಬಂದು ಆ ಟೈರ್ನೊಳಗೆ ಬಿಡ್ತಾರ ಅವ್ರು.
ಹಾಂ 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 ಹಾಂ. ಇಲ್ಲಿ.
ಹಾಂ, ಆ ಟೈರ್ನೊಳಗೆ ಗಳಿಸಿಂದನ ಮ್ಯಾಗ ಎತ್ತು ಕೈ ಬಿಡ್ತಾರ ಅವ್ರು.
ಹಾಂ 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 ಹಾಂ.
ಆ ಟೈರಿಂದ ಬೆಳಗ್ಗೆ ಮುಂದೆಲ್ಲ ಕಟ್ ಮಾಡಕ್ಕೆ ಅದನ್ನ.
ಅದೆಷ್ಟು ಬರ್ತಣ್ಣ ಖರ್ಚದು?
ಟೈರಿಂದ 25, 30, 40 ರೂಪಾಯಿ, 40 ರೂಪಾಯಿ.
25, 30. ಹಾಂ. ಆಮೇಲೆ ಮೇಲೆ ಇದು ಕಬ್ಬಣ ಹಾಕಿದ್ರಲ್ಲ ರಾಡು.
ಕಬ್ಬಣ ರಾಡವಲ್ಲ, ರಾಡ ಥರ ಬೆಂಡ್ ಮಾಡಕ್ಕೆ 50 60 ರೂಪಾಯಿ ಬರ್ತದೆ ಅದು.
ಹಾಂ, ಅದೊಂದು 50 ರೂಪಾಯಿ ಖರ್ಚಾ? ಒಂದು 60 ರೂಪಾಯಿ ಬರುತ್ತೆ.
60 ರೂಪಾಯಿ ಜಾಸ್ತಿ ಬರುತ್ತೆ ರೀ.
ಹಾಂ
3.5 ಕೆಜಿ ಕಬ್ಬಣ ಹೋಗತ್ತೆ.
ಹಾಂ ಹಾಂ.
600 200 ರೂಪಾಯಿ ಕಬ್ಬಣ ಬರುತ್ತೆ ರೀ.
200 ರೂಪಾಯಿ ಕಬ್ಬಣ ಬರ್ತೈತೆ.
200 ರೂಪಾಯಿ ಕಣ 50 ರೂಪಾಯಿ ಟೈರ್, 250 ರೂಪಾಯಿ ಟೋಟಲ್.
ಹಾಂ ಹಾಂ. 250 ರೂಪಾಯಿ ಟೋಟಲ್. 250 ಪ್ಲಸ್ ಕಂಬದ್ದೆಲ್ಲ ಸೇರಿ ನಿಮ್ಗೆ.
250, 500 ರೂಪಾಯಿ ಗಿಡ 100 ರೂಪಾಯಿ, 600.
ಹ್ಞೂ ಹ್ಞೂ ಹ್ಞೂ.
ಅದೆಲ್ಲ ಇದನ್ನ ಗಿಡ ಹಾಕೋಕೆ ಅದಕ್ಕೆಲ್ಲ ಒಟ್ಟು ಒಂದು 650 ರೂಪಾಯಿ ಖರ್ಚು ಬರುತ್ತೆ. ಒಂದು 650 ರೂಪಾಯಿ ಖರ್ಚು ಬರುತ್ತೆ.
650 ರೂಪಾಯಿ ಖರ್ಚು ಬರುತ್ತೆ. ಹಾಂ ಹಾಂ.
ಈಗೆಲ್ಲ ಜಾಸ್ತಿ ಆಗತ್ತೆ, ಮೊದಲೆಲ್ಲ ಕಡಿಮೆ ಇತ್ತು, ಕಡಿಮೆ ಲೇಬರ್ ಖರ್ಚು ಅವಾಗೆಲ್ಲ.
ಕಡಿಮೆ ಇತ್ತು. ಹ್ಞೂ ಹ್ಞೂ.
ಈಗೆಲ್ಲ ಜಾಸ್ತಿ ಐತಿ ಲೇಬರ್ ಖರ್ಚು ಜಾಸ್ತಿ ಆಗತ್ತೆ ರೀ ಈಗ ಅದು.
ಹಾಂ ಹಾಂ. ಅಂದರೆ ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾತ್ರ ಜಾಸ್ತಿ ಖರ್ಚಿರುತ್ತೆ, ಆಮೇಲೆಲ್ಲ ಲಾಭ.
ಜಾಸ್ತಿ ಜಾಸ್ತಿ ಜಾಸ್ತಿ. ಹೌದೌದು ಹೌದು.
ಹಾಂ ಹಾಂ. ಈಗ ಅದೇನೋ ಟ್ರಾಲೀಸ್ ಏನೋ ಅಂದ್ರಲ್ಲಣ್ಣ, ಟ್ರಾಲೀಸ್ ಮಾಡೋಕ್ಕೂ ಇದಕ್ಕೇನಣ್ಣ ಇದು ಲಾಭ ಬರುತ್ತಾ?
ಹಾಂ, ಟ್ರಾಲಿಸು ಖರ್ಚು ಜಾಸ್ತಿ ಬರುತ್ತೆ.
ಅದು ಟ್ರಾಲೀಸಲ್ಲಿ ಲಾಭ ಬರುತ್ತಾ?
ಟ್ರಾಲಿಸ್ ಅಂತಂದರೆ 2 ವರ್ಷ 3 ವರ್ಷ ಲಾಭ ಹೇಳ್ತಾರೆ ಅದನ್ನ, ಆಮೇಲೆ ಇಳುವರಿ ಕಡಿಮೆ ಅಂತಂದು ಹೇಳ್ತದ್ರ ಅದನ್ನ, ಆಮೇಲೆ ಇಳುವರಿ ಕಮ್ಮಿ ಅಂತಂದು ಅದು.
ಹಾಂ ಹಾಂ ಹಾಂ. ಆಮೇಲೆ ಇಳುವರಿ ಕಡಿಮೆ ಅಂತನಾ? ಹಾಂ ಹಾಂ.
ಹಂಗಾಗಿ ಅಂದ್ಬಿಟ್ಟು ನಾವು ಕಂಬಕ್ಕೆ ಇದನ್ನ ಮಾಡ್ಕೊಂಡ್ರೆ ನಾವು
ಈ ಕಂಬದಿಂದ ಆದರೆ ನಿಮಗೆ ಒಂದು 12ರಿಂದ 15 ಕೆಜಿ ಅಂತ ಸಿಗುತ್ತಲ್ಲ?
15 ಆರಾಮ್ ಆರಾಮ್ ಬರ್ತದೆ.
ಹ್ಞೂ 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 ಹ್ಞೂ. ಇಲ್ಲಿ ಮೇಂಟೆನೆನ್ಸ್ ಎಲ್ಲ ದಿನದ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇರುತ್ತಣ್ಣ?
ದಿನದ ಮೇಂಟೆನ್ಸ್ ಏನಂದ್ರೆ ವರ್ಷ ಒನ್ ಟೈಮ್ ಗೊಬ್ಬರ ಹಾಕ್ತೀವಿ, ವರ್ಷದಾಗ ಒನ್ ಟೈಮ್ ಗೊಬ್ಬರ ಹಾಕ್ತೀವಿ ಮುಂಗಾರಿ ಟೈಮ್ನಲ್ಲಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ದನ ಗೊಬ್ಬರನ ಎರಡು ಕಡೆ ತೋಡ್ಬಿಟ್ಟು ಅವು ಗೊಬ್ಬರ ಹಾಕಿ ಮತ್ತೆ ಮುಚ್ತೀವಿ ಅದನ್ನ.
ಹ್ಞೂ. ಹಾಂ ಹಾಂ.
ಈ ಫಸಲು ಸ್ಟಾರ್ಟ್ ಆಗಿಂದೆ DAP, potash, magnesium, urea 20 20 ಎಲ್ಲ ಮಿಕ್ಸ್ ಮಾಡಿ ಒಂದು ಕಂಬಕ್ಕೆ ಒಂದು ಅರ್ಧ ಕೆ ಜಿಯಿಂದ 3/4 kg ಲೆಕ್ಕಕ್ಕೆ ಆ ಕಡೆ ಎರಡು ಸೈಡನ್ನು ಹಾಕಂತ ಬರ್ತದೆ.
ಇದು ಎಷ್ಟು ವರ್ಷದ ಬೆಳೆ ಅಣ್ಣ ಇದು?
ಇದು ಮೂರನೇ ವರ್ಷದ ಬೆಳೆ, ಮೂರನೇ ವರ್ಷದ ಬೆಳೆ.
3ನೇ ವರ್ಷದ ಬೆಳೆ. ಈ ಒಂದು ಗಿಡ ಅಥವಾ ಈ ಒಂದು ತೋಟ ನೀವೇನು ಡ್ರ್ಯಾಗನ್ ಫ್ರೂಟ್ಸ್ ಮಾಡಿದ್ರಲ್ಲ, ಎಷ್ಟು ವರ್ಷ ಬರುತ್ತೆ?
ಹ್ಞೂ ಹಾಂ ಹಾಂ. ಒಂದು ಈಗ ಮುಂಚೆನೆಲ್ಲ ಹೇಳೋ ಪ್ರಕಾರ ಒಂದು 15 20ರಿಂದ 25 ವರ್ಷ ಹೇಳ್ತಾರೆ.
ಹಾಂ ಹಾಂ.
ಅಂದ್ರೆ ನಾವು ಮೇಂಟೈನ್ ಮಾಡ್ಕೊಂಡು ಹೋದಂಗ್ರ ಅದು.
ಹ್ಞೂ ಹ್ಞೂ ಹ್ಞೂ. ನಾವು
ಏನು ಮಾಡಕು, ಮೊದ್ಲು ಏನು ಹೊಸ ಗರಿ ಬಿಟ್ಕೊಳಕು, ಹಳೆ ಗರಿ ಏನದಾವಲ್ಲ ಅವನ್ನೆಲ್ಲ ತೆಗೆದು ಡೆಮೋ ಮಾಡ್ಬೇಕು.
ಹಾಂ ಹಾಂ. ಈ ಕಡೆ ಬರ್ರಿ. ಯಾವ ಥರ ಅಣ್ಣ ಇವೆಲ್ಲ ಹೊಸ ಗರಿಗಳು ಯಾವ ಥರ, ಹಳೆ ಗರಿ ಯಾವ ಥರ?
ಇವು ಹೊಸಗರಿ ಇವೆಲ್ಲ, ಇವು ಹೊಸಗರಿ ಇವೆಲ್ಲ ಬಸ್ರು ಬಿಡವು.
ಹಾಂ, ಹೊಸ ಗರೆ.
ಇಲ್ಲಿ ಏನು ಅಡಿಗೆ ಐತೆ ನೋಡ್ರಿ, ಒಳಗೆ ಏನು ಕಾಯಿ ಬಿಡ್ಲದಂತ ಗರಿಗಳು ಅದಾವ, ಅವು ಹಳೆ ಗರಿ, ಅವು ಹಳೆ ಗರಿ.
ಹಾಂ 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 ಹಾಂ. ಹಳೆ ಗರಿನಾ? ಹಾಂ.
ಅವನ್ನೇ ಮಾಡಕು ಡೆಮೋ ಮಾಡ್ಬೇಕು ಅವನ್ನೆಲ್ಲ.
ಅವನ್ನೆಲ್ಲ ತೆಗೆದು ಬಿಡ್ಬೇಕಾ?
ಹೌದೌದು ಹೌದು. 3 ವರ್ಷ ಹೊಸ ಗರಿ ಮತ್ತೆ ಮುಂದೆ ಸ್ಟಾರ್ಟ್ ಆಗತ್ತೆ ಮೇಲೆ.
ಅವನ್ ತೆಗೆದ್ರೆ ಹೊಸ ಗರಿ ಚೆನ್ನಾಗಿ ಬೆಳಿತಾವೆ. ಹಾಂ ಹಾಂ ಹಾಂ.
ಹೊಸ ಗರಿಗಳು ಬಿಟ್ಕೊಂತ ಹೋಗ್ಬೇಕ. 2 ವರ್ಷ 3 ವರ್ಷಕ್ಕೆ 4 ವರ್ಷ ಅಂದ್ರೆ ಹಳೆ ಗರಿಗಳೆಲ್ಲ ತಕ್ಕಂತಾನೆ ಹೊಸ ಗರಿ ಬಿಟ್ಕೊಂತ ಹೋಗ್ಬೇಕು ಅವನು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಂಗಾದ ಏನು ಮಾಡುತ್ತೆ, 25ರಿಂದ 30 ವರ್ಷ ಆಯುಷ್ಯ ಹೇಳ್ತಾರೆ ಅವಕ್ಕೆ.
Okay okay okay.
ಹಾಂ, ಆ ಟೈಮ್ಸ ಮಾಡ್ಕೊಂಡು ಹೋಗ್ಬೇಕು.
ಮೇಂಟೆನೆನ್ಸ್ ಆ ಥರ ಮಾಡ್ಕೊಂತ ಹೋಗ್ಬೇಕು. ಹಳೇದೆಲ್ಲ ತಕ್ಕಂತ ಹೋದ್ರೆ ಹೊಸದ್ ಬಿಟ್ಕೊಂತ ಹೋಗ್ಬೇಕು.
ಅಂದ್ರೆ ಸುಮ್ಮನೆ ಇವನ್ ಬಿಡಂಗಿಲ್ಲ, ಇವನ್ನ ಬೆಳಿತೈತಿ ಅಂತ ಬಿಡಂಗಿಲ್ಲ ಇವನ್ನ.
ಹಾಂ ಹಾಂ.
ಇವನ್ನ ಹೊಸ ಎಲ್ಲ ಬಿಟ್ಕೊಳಕ
ಈಗ ಅಕಸ್ಮಾತ್ ನಾವು ಅದನ್ನು ಬಿಟ್ವಿ, ಹಳೇದು ಬಿಟ್ವಿ, ಹೊಸದು ಬಿಟ್ವಿ, ಲೈಫ್ ಇಲ್ಲ ಅಂತನಾ?
ಇವಕ್ಕೆ ಲೈಫ್ ಇಲ್ಲ ಅಂತಂದು ಹೇಳ್ತಾರೆ. ಲೈಫ್ ಇಲ್ಲ.
ಹಾಂ ಹಾಂ ಹಾಂ.
ಹಳೆ ಎಷ್ಟು ತೆಗಿತಾರೆ, ಮ್ಯಾಲೆ ಹೊಸ ಹೊಸ ಬಂದಷ್ಟು ಆಯುಷ್ಯ ಜಾಸ್ತಿ.
Okay okay okay.
ಹಾಂ, ಈ ಹಳೆ ಬಿಟ್ಕೊಂತ ಹೋದಂಗಲ್ಲೇ ಗಿಡ ತಡೆಯಲ್ಲ,
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. Okay okay.
ಇಳುವರಿ ಬರಲ್ಲ.
ಇಳುವರಿ ಬರಲ್ಲ. ಹ್ಞೂ.
ಆಮೇಲೆ ಗಿಡಗಳು ತಡೆಯೋದಿಲ್ಲ, ಎಲ್ಲ ಬೇಗ ಹಾಳಾಗ್ತಾವ ಅಂತಂದು ಹೇಳ್ತಾರೆ.
ಹಾಂ ಹಾಂ.
ಹಾಗೆ ಮಾಡ್ತಾವ ಹಳೆವೆಲ್ಲ 3 ವರ್ಷ 4 ವರ್ಷ ಅಂದ್ರೆ ಹಳೆವೆಲ್ಲ ತೆಗಿಬೇಕು ಅವ್ರು.
ಹ್ಞೂ ಹ್ಞೂ ಹ್ಞೂ.
ತೆಗಿಯೊಂದು ಹೊಸವು ಏನು ಬರ್ತಾವಲ್ಲ ಅವನ್ ಬಿಟ್ಕೊಂಡ್ ಹೋಗಿ ಮತ್ತೆ 3-4 ವರ್ಷ ಆಗಿಂದ ಇವನ್ ತೆಗಕು, ಮತ್ತೆ ಇದ್ರ ಮೇಲೆ ಬಂದು ಬಿಟ್ಕೊಂತ ಹೋಗ್ಬೇಕು.
ಹಾಂ. ಈಗ ಇದು ಇಲ್ಲಿ ವೈಟ್ ಐತಲ್ಲ, ಇದು ವೈಟ್ ಏನಣ್ಣ ಇದು?
ಅದು ಸುಣ್ಣ ಹೊಡೆದಿರೋದು.
ಇಲ್ಲ ಇಲ್ಲ, ಸುಣ್ಣ. ಸುಣ್ಣ ಏನಕ್ಕಣ್ಣ ಹೊಡೆಯೋದು?
ಸುಣ್ಣ ಈ ಬೇಸಿಗೆ ಕಾಲಕ್ಕೆ ಏನಾಗತ್ತಂದ್ರೆ ಗರಿಗಳೆಲ್ಲ ಎಲ್ಲ ಕಲರ್ ಹಾಕವು.
ಹಾಂ ಹಾಂ ಹಾಂ.
ಅವಾಗ ಏನು ಮಾಡ್ತೀವಿ, ಗಿಡ ಹೆಲ್ತಿ ಕಡಿಮೆ ಆಕತ್ತ ಅವಾಗ.
ಸುಣ್ಣನೇ ಹಾಕ್ಬೇಕಾ ಅಥವಾ ಬೇರೆ ಬೇರೆ ಯಾವ್ದು ಹಾಕಂಗಿಲ್ವಾ?
ಸುಣ್ಣ ಇಲ್ಲ ಇಲ್ಲ, ಸುಣ್ಣ ಅದ್ರಾಗ ಏನಿರ್ತಂದ್ರೆ ಕ್ಯಾಲ್ಸಿಯಂ ಕಂಟೆಂಟ್ ಭಾಳ ಇರ್ತಂದ್ರೆ, ಹಂಗಾಗಿ ಸುಣ್ಣ ಇದಕ್ಕೂ ಹೆಲ್ತಿ ಇದು ಗಿಡಕ್ಕೆ, ಹಂಗಾಗಿ ಸುಣ್ಣನೇ ಜಾಸ್ತಿ ಇದಕ್ಕೆ.
ಹಾಂ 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 ಹಾಂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಎರಡು ಟೈಮು ಸುಣ್ಣ ಹೊಡಿಬೇಕು ಅದಕ್ಕೆ ಬೇಸಿಗೆಯಲ್ಲಿ, ಎರಡು ಟೈಮ್ ಹೊಡಿಬೇಕು.
ಎರಡು ಬೇಸಿಗೆಲಿ ಎರಡು ಟೈಮ್ ಸುಣ್ಣ ಹೊಡಿಬೇಕಾ?
ಹ್ಞೂ,
ಹಾಂ ಹಾಂ. ನೀರಿಂದ ನಿಮ್ಗೇನು ಮೇಂಟೆನೆನ್ಸ್ ಇರಲ್ಲ, ಈ ಥರ ಎಲ್ಲ ಡ್ರಿಪ್ಪಿಂದೆಲ್ಲ ಮಾಡ್ಬಿಡ್ತೀರಾ?
ಎಲ್ಲ ಡ್ರಿಪ್ಪಲ್ಲೇ. ಹೌದೌದು ಹೌದೌದು ಹೌದು.
ಡ್ರಿಪ್ಪಿಂದ ಮಾಡ್ಕೊಂಡ್ರೆ ನೀವು ಇದು ಮಾಡ್ಕೊಂಡು ಹೋಗ್ಬಿಡ್ತೀರಾ. ಟೋಟಲ್ ಎಷ್ಟು ಎಕರೆ ಹೊಲ ಇದೆ ನಿಮಗೆ?
ಇದು 3 ಎಕರೆ ಇದೆ, 3 ಎಕರೆಗೆ.
3 ಎಕರೆ ಹೊಲ. 3 ಎಕರೆಯಲ್ಲಿ ನೀವು ಎಷ್ಟು ಲಾಭ ತೊಗೊಂಡಿದ್ರಿ ಈಗ?
ಇದು ಎರಡನೇ ಬೆಳೆ.
ಫಸ್ಟ್ನೇ ವರ್ಷದ ಎಷ್ಟು ಬಂತಣ್ಣ ಟೋಟಲ್?
ಫಸ್ಟ್ನೇ ವರ್ಷ ಹಾಕಿ ಒಂದು ವರ್ಷಕ್ಕೆ ಭಾಳ ಕಡಿಮೆ, 4 ಕ್ವಿಂಟಲ್ 30 ಬರೀ 4 ಕ್ವಿಂಟಲ್ 40,000, 100 ರೂಪಾಯಿದಂಗೆ ಕೊಟ್ಟಿದ್ವು ಅವಾಗ.
ಹಾಂ, 4 ಕ್ವಿಂಟಲ್. ಹಾಂ ಹಾಂ. 40,000 ಅಷ್ಟೇ. 40,000 ಅಷ್ಟೇ ಬಂದಿದ್ದು.
ಹೌದು, ಅಷ್ಟೇ ಅಷ್ಟೇ.
3 ಎಕರೆ 40,000 ಬಂದಿದ್ದು ಫಸ್ಟ್ನೇ ಬೆಳೆದು.
3 ಎಕರೆ 3 ಎಕರೆ 40 ಫಸ್ಟ್ನೇ ಬೆಳೆ.
ಎರಡನೇ ಬೆಳೆ ಅಣ್ಣ?
ಎರಡನೇ ಬೆಳೆಗೆ 15 ಲಕ್ಷ ಆಯ್ತು.
15 ಲಕ್ಷ.
15 ಲಕ್ಷ 25 ಟನ್ ಹಣ್ಣು ಬಂತು.
ಟೋಟಲ್ ಎಲ್ಲ ಖರ್ಚೆಲ್ಲ ತೆಗೆದು ಎಷ್ಟು ಬಂತಣ್ಣ?
7.5 ಲಕ್ಷ ಬಂತು. 7 ಲಕ್ಷ ಖರ್ಚು ಹೋಗ್ತಾ, ಖರ್ಚೆಲ್ಲ ಲೆಸ್ ಮಾಡಿ 7 ಲಾಭ ಇತ್ತು.
7.5 ಲಕ್ಷ ನಿಮ್ಗೆ ಲಾಭ ಆಯಿತು. ಹ್ಞೂ ಹ್ಞೂ. ಖರ್ಚೆಲ್ಲ ಲೆಸ್ ಮಾಡಿ 7 ಲಕ್ಷ ನಿಮಗೆ ಲಾಭ. ಹ್ಞೂ ಹ್ಞೂ ಹ್ಞೂ. ಇಷ್ಟು ಇದು ಮೂರನೇ ಬೆಳೆ.
ಇದು ಮೂರನೇ ಬೆಳೆ, ಇದು ಮೂರನೇ ಬೆಳೆ.
ಹಾಂ, ಇದರಲ್ಲಿ ಏನು ನಿರೀಕ್ಷೆ ಐತಣ್ಣ ಈಗ ನಿಮಗೆ?
ಈ ನಮ್ಗೆ ಈ ಬೇಡಿಗೆ ಒಂದು ಸುಮಾರಕ್ಕಂದ್ರೆ ಒಂದು 10ರಿಂದ 12 ಲಕ್ಷ ನಿರೀಕ್ಷೆ ಐತಿ. ಇದು ಒಂದು ಸೆಟ್ಟಿಂಗ್ ಇದು.
ಹ್ಞೂ. ಬರೋಣ, ಮುಂದೆ ಹೋಗೋಣ ಹಂಗೆ. ಎಷ್ಟು?
ಇದೇನು ಮಾಡ್ತಾರೆ ಅಂದ್ರೆ ಇದು ಈ ಥರ 3 ಸರಿ ಸೆಟ್ಟಿಂಗ್ ಆಗತ್ತೆ ಇದು.
ಹಾಂ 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 ಹಾಂ
ಇದು ಕಟ್ಟಿಂಗ್ ಮಾಡಿದ್ರಂದ್ರೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಸರಿ ಸೆಟ್ಟಿಂಗ್ ಆಗತ್ತೆ ಇದು.
ಹಾಂ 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 ಹಾಂ
ಅದು ಕಟ್ಟಿಂಗ್ ಆಗಿದ್ದೆ ಮತ್ತೆ ಇನ್ನೊಂದು ಸರಿ ಕಟ್ಟಿಂಗ್ ನೆಕ್ಸ್ಟ್ ಸೆಟ್ಟಿಂಗ್ ಆಗತ್ತೆ ಅದು.
ಹಾಂ ಹಾಂ.
3 ಸರಿ ಸೆಟ್ಟಿಂಗ್ ಆಗತ್ತೆ ಇದು.
3 ಸರಿ ಇದಾಗುತ್ತೆ ಇದು.
3 ಸರಿ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ. ಇದು ಯಾವ ಕಲರ್ ಅಣ್ಣ ಇದು?
ಇದು ಪಿಂಕು, ಇದು ಪಿಂಕು.
ಪಿಂಕ್ ಅಣ್ಣ ಇದು?
ಇದು
ಹಾಂ ಹಾಂ ಹಾಂ. ಪಿಂಕ್ಗೂ ಮತ್ತು ವೈಟಿಗೂ ಏನಣ್ಣ ವ್ಯತ್ಯಾಸ?
ಪಿಂಕು ತಿನ್ನಕ್ಕೆ ಟೇಸ್ಟ್ ಬರುತ್ತೆ.
ಹಾಂ ಹಾಂ.
ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಲೈಕ್ ಮಾಡೋದು ಪಿಂಕನ್ನೇ.
ಹ್ಞೂ.
ವೈಟು ಟೇಸ್ಟ್ ಬರಲ್ಲ, ಟೇಸ್ಟ್ ಬರಲ್ಲ ಅದು.
ವೈಟ್ ಟೇಸ್ಟ್ ಬರಲ್ಲ ಅದು. ಹಾಂ ಹಾಂ ಹಾಂ.
ಇದರಲ್ಲಿ ಮಿಕ್ಸ್ ಅದಾವ್ರಿ.
ಬೆಲೆ ಎಷ್ಟು ಬರುತ್ತಣ್ಣ ನಿಮಗೆ ಟೋಟಲ್ ಈ ಪಿಂಕ್ದಾದರೆ ಅಮೌಂಟ್ ಎಷ್ಟಾಗುತ್ತಣ್ಣ?
ಯಾವುದು ಎಲ್ಲ ಸೇಮ್, ಇದು ಎಲ್ಲ ಮಿಕ್ಸ್ ಐತೆ ಅವ್ರಿಗೆ. ನಮ್ದು ಹಳೆ ಏನಿಲ್ಲ, ಅದು ವೈಟ್ ಅದು.
ಹಾಂ ಹಾಂ ಹಾಂ. ಒಂದು ಹಣ್ಣು ಎಷ್ಟು ಕೆಜಿ ಬರುತ್ತಣ್ಣ?
250ರಿಂದ ಸಣ್ಣದು, ದೊಡ್ಡದಂದರೆ ಒಂದು ಕಡಿಮೆ ಅಂದ್ರೆ ಕಾಲು ಕೆ ಜಿ ಬರುತ್ತೆ.
ಹಾಂ, 250 ಕಾಲು ಕೆಜಿ ಬರುತ್ತೆ ಒಂದು. ಚಿಕ್ಕ ಕಡಿಮೆ ಅಂದರೆ ಕಾಲು ಕೆಜಿ. ಹ್ಞೂ ಹ್ಞೂ.
ದೊಡ್ಡದಿಂದ 750 800 ಗ್ರಾಮ್ ಬರುತ್ತೆ, 800 ಗ್ರಾಮ್.
750 8 ಮುಕ್ಕಾಲು ಕೆಜಿ ಲೆಕ್ಕ.
ಇದರ ಸೆಟ್ಟಿಂಗ್ ಭಾಳ ಇತ್ತಂದರೆ ಇಳುವರಿ ತೂಕ ಕಡಿಮೆ ಬರ್ತದೆ.
ಹ್ಞೂ
ಹಣ್ಣು ಜಾಸ್ತಿ ಇರುತ್ತೆ, ತೂಕ ಕಡಿಮೆ ಆಕತಿ.
ಹ್ಞೂ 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 ಹ್ಞೂ.
ಹಣ್ಣು ಸಂಖ್ಯೆ ಕಡಿಮೆ ಇದ್ದೊಟ್ಟು ಸೈಜ್ ಜಾಸ್ತಿ ಬರುತ್ತೆ, ಜಾಸ್ತಿ ಐತೆ.
ಈಗ ಇದ್ರಾಗ ಜಾಸ್ತಿ ಐತೆ, ಈ ಗಿಡದಾಗ ಜಾಸ್ತಿ ಐತೆ, ಇದ್ರಾಗ ಯಾವ ಥರ ಬರ್ಬೋದು ಈಗ?
ಹಾಂ, ಕಡಿಮೆ ಅಂದ್ರೆ 300 350 400 ಗ್ರಾಮ್ ಬಂದೇ ಬರುತ್ತೆ.
ಕಡಿಮೆ ಅಂದ್ರೆ 300-350 ಗ್ರಾಮ್ ಬರುತ್ತೆ.
ಹೌದು, 350 400 ಗ್ರಾಮ್ ಮಟನು ಬರುತ್ತೆ.
ಹಾಂ ಹಾಂ.
ಅದ್ರಾಗೂ ಬರುತ್ತೆ, ಮತ್ತೆ ಬರಲ್ಲ ಅಂತಂದು ಹೇಳಲ್ಲ, ಬರ್ತವೆ.
ಹ್ಞೂ. ಅಂದರೆ ಗಿಡದಾಗ ಎಷ್ಟು ಹಣ್ಣುಗಳ ಸಂಖ್ಯೆ ಕಡಿಮೆ ಇರುತ್ತೋ ಅಷ್ಟು ಹೆಲ್ದಿಯಾಗಿ ಬೆಳಿತವೆ.
ಅಷ್ಟು ಸೈಜ್ ಎಳ್ದೇ ಬರ್ತವೆ. ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ. ಈಗ ಕೆಲವೊಬ್ರು ಹಣ್ಣುಗಳನ್ನ ತೆಗಿತಾ ಇರ್ತಾರೆ.
ಹಂಗಾಗಿ ಏನು ಮಾಡ್ತಾರೆ,
ಈಗ ನನಗೆ ಇಲ್ಲಿ ಎರಡು, ಇಲ್ಲಿ ಎರಡು ಅಥವಾ ಎರಡು ಅದಾವೆ.
ಹಾಂ, ಅದಾವು, ಎರಡು ಮೂರು ಅದಾವು.
ಹಾಂ, ಮೂರು ಇದಾವೆ.
ಕೆಲವ್ರು ತೆಗಿತಾ ಇದಾರೆ, ಒಂದೊಂದೇ ಬಿಡ್ತಾ ಇದಾರೆ, ಒಂದೊಂದೇ ಬಿಡ್ತಾರೆ.
ಇನ್ ತೆಗಿತಾರ ಇದನ್ನ? ಹೌದಾ? ಈಗ ಇದನ್ನ ತೆಗೆದು ಹಾಕ್ಬಿಟ್ರೆ ಇದು ಹೆಲ್ದಿ ಬೆಳೆಯುತ್ತೆ.
ಹೆಲ್ದಿ ಬರುತ್ತೆ, ಇದರಲ್ಲಿ ತೂಕ ಜಾಸ್ತಿ ಬರುತ್ತೆ ಅದು.
ಹಾಂ ಹಾಂ ಹಾಂ. Okay okay okay. ಹಾಂ ಹಾಂ.
ಕೆಲವರು ಆ ಥರ ಮಾಡ್ತಾರೆ.
ಹ್ಞೂ ಹ್ಞೂ.
ಇನ್ನು ಕೆಲವರು 250 300 ಗ್ರಾಮ್ ಸಂಖ್ಯೆ ಜಾಸ್ತಿ ಬಂತಂದ್ರೆ ಇಳುವರಿನೂ ಚೆನ್ನಾಗಿ ಬರುತ್ತಲ್ಲ ನಮಗೆ ಅಂತ ಯೋಚನೆ ಮಾಡೋರು ಅದಾರೆ.
ಹಾಂ ಹಾಂ ಹಾಂ. Okay okay.
ಹಾಂ,
ಈಗ ಕೆಲವೊಬ್ರು ನನಗೆ ಒಂದು ಕಾಲು ಕೆಜಿನೇ ಇರಲಿ ಅನ್ನೋ ತಗೊಳೋರು ಕಾಲು ಕೆಜಿ ತಗೋತಾರೆ.
ಇರಲಿ ಸಾಕು, ಕಾಲು ಕೆಜಿ ತಗೊಂಡ್ರೆ ಎಲ್ಲ ನಮ್ಗೆ ಜಾಸ್ತಿನೇ ಬೇಕು, ಸೈಜ್ ಜಾಸ್ತಿನೇ ಬೇಕು.
ಜಾಸ್ತಿನೇ ಬೇಕಂತನಾರೆ ಅಂತಾರೆ, ಹಣ್ಣುಗಳನ್ನ ಇನ್ನು ಕಾಯಿಗಳನ್ನ ರಿಮೂವ್ ಮಾಡ್ಕೊಂತ ಹೋಗ್ತಾರೆ.
ಕಾಯಿ ಕಡಿಮೆ ಮಾಡ್ತಾರೆ, ಡೆಮೋ ಮಾಡ್ತಾರೆ ಅವನು.
ಹಾಂ ಹಾಂ.
ಅವಾಗ ಏನು ಮಾಡ್ತೀವಿ, ನಾವು ಕೊಟ್ಟಂಥ ಆಹಾರ ಎಲ್ಲ ಇದಕ್ಕೆ ಕಾಯಿಗಳಿಗೆ ಹೋಗುತ್ತಲ್ಲ, ಹಂಗಾಗಿ ಜಾಸ್ತಿ ಸೈಜ್ ಜಾಸ್ತಿ ಬರ್ತಾವೆ.
ಈಗ ಇಲ್ಲಿ ಖಾಲಿ ಐತಲ್ಲ, ಇದ್ರಾಗ ಏನಾರ ಬೆಳಿಬೋದಾ?
ಮೊದಲು ಒಂದು ವರ್ಷ ಮಾಡ್ಕೋಬೋದ್ರಿ, ಒಂದು ವರ್ಷ ಮಾಡೋದು.
ಮೊದ್ಲು ಒಂದು ವರ್ಷ ಮಾಡ್ಕೋಬೋದಾ?
ಯಾಕಂದ್ರೆ ನಾವು ಈಗ ಸಸಿ ಹಾಕಿವಿ, ಆ ಕಡೆ ಒಂದು ಪ್ಲಾಟ್ ಮಾಡಿದ್ರಿ ನಾವು.
ಹಾಂ ಹಾಂ ಹಾಂ.
ಅವು ಏನು ಮಾಡೋಕು, ಮ್ಯಾಲೆ ಕಂಬಕ್ಕೆ ಬರೋ ಮಟ್ಟಕ್ಕೆ 8-9 ತಿಂಗಳು ಬೇಕು.
ಓಕೆ.
ಇದು 3.5-4 ತಿಂಗಳಿಗೆ ಜೋಳ ಆಗಲಿ ಏನಾಗಲಿ ಕಟಾವು ಆಗಿಬಿಡ್ತಾವೆ.
ಹ್ಞೂ. ಓ, ಇದು ಫಸ್ಟ್ನೇ ವರ್ಷದಾಗ ಏನಾದ್ರು ಬೆಳ್ಕೋಬೋದು.
ಏನಾರು ಬೆಳಿಬೋದು, ಏನಾರು ಬೆಳಿಬೋದು,
ಹ್ಞೂ ಹ್ಞೂ. ಈಗ ಈ ದಿನದಾಗಳು ಬೆಳ್ಕೊಳಕ್ಕಾಗಲ್ಲ.
ಆಗಲ್ಲ.
ಹಾಂ ಹಾಂ
ಈಗ ಇವೇನಾತಂತಂದ್ರೆ ನಾವು ಈಗ ಏನಾರ ಇಲ್ಲಿ ಮಾಡಕ್ ಹೋದ್ರೆ ಈಗ ಹಣ್ಣರ ಟೈಮಿಗೆ ಬರುತ್ತಾವೆ, ನಮಗೆ ಓಡಾಡಕ ಮಾಡಕ್ಕೆ ಜಾಗ ಬೇಕು.
ಹಾಂ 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 ಹಾಂ. ಹ್ಞೂ ಹ್ಞೂ
ಆಮೇಲೆ ಆ ಕಡೆಯಿಂದ ಈ ಕಡೆ ಹಣ್ಣು ಹೊರಕ್ಕಾಗಲ್ಲ, ಭಾಳ ಆಕತಿ. ಅವಾಗ ಏನು ಮಾಡ್ತೀವಿ ನಾವು, ಟ್ಯಾಕ್ಟ್ರನ್ನೇ ಒಳಗೆ ತಗೊಂಬರ್ತೀವಿ, ಒಳಗೆ ತಗೊಂಬಂದು ಏರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ಆಮೇಲೆ ಗೊಬ್ಬರ ಅವನ್ನು ದನಿ ಗೊಬ್ಬರ ಕೊಟ್ಟಿ ಗೊಬ್ಬರ ಎಲ್ಲ ಏರ್ತೀವಿ, ಅಲ್ಲಿಂದ ಹೊತ್ಕೊಂಬರಕ್ಕಾಗಲ್ಲ.
ಹ್ಞೂ, ಬಾ ಮುಂದೆ ಬಾ. ಹಾಂ ಹಾಂ ಹಾಂ.
ಅವಾಗ ಏನು ಮಾಡ್ತೀವಿ ಅಂದ್ರೆ ಅಲ್ಲಿ ವರ್ಷ ಅಲ್ಲಿ ವರ್ಷ ಅಲ್ಲಿ ವರ್ಷ ಕೈ ಕೆಡ್ಕೊಂತ ಬರ್ತೀವಿ.
ಮಾರ್ಕೆಟಿಂಗ್ ಯಾವ ಥರ ಅಣ್ಣ ಇದು?
ಮಾರ್ಕೆಟ್ ಇಲ್ಲೇ ಹೊಲ್ದಾಗ ಸೇಲ್ ಆಕತ್ರಿ, ಹೊಲ್ದಾಗ ಸೇಲ್.
ಹೊಲ್ದಾಗೆ ಸೇಲ್ ಆಗುತ್ತಾ? ಹಾಂ ಹಾಂ ಹಾಂ. ಅಂದರೆ
ಎಲ್ಲಿ ಮೊದ್ಲೆಲ್ಲ ಅವಾಗೆಲ್ಲ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಿದ್ರು, ಬೇರೆ ಬೇರೆ ಹೋಗಿ ಇಲ್ಲಿ ಬರಲ್ಲ ಅಂತಂದು.
ಹ್ಞೂ ಹ್ಞೂ
ಈಗೆಲ್ಲ ಇಲ್ಲಿ ಹೊಲ್ದಲ್ಲೇ ಫುಲ್ ಸೇಲ್ ಆಗ್ತತೆ ಎಲ್ಲರು.
ಹ್ಞೂ ಹ್ಞೂ. ಎಲ್ಲ ಹೊಲ್ದಾಗೆ ಬಂದು ತಗೊಂಡೋಗ್ಬಿಡ್ತಾರೆ.
ಹೌದೌದೌದು.
ಈಗ ಮಾರ್ಕೆಟಿಂಗ್ ಅಲ್ಲಿಗೆ ಹೋಗ್ಬೇಕು, ಇಂತಲ್ಲೇ ಹೋಗ್ಬೇಕಂತಾನೆ ಅನ್ನ ಇಲ್ಲ.
ಇಲ್ಲ ಇಲ್ಲ ಏನಿಲ್ಲ ನಮಗೆ ಇನ್ನೂ ನಾವು ಏನಪ್ಪ ರಿಸ್ಕ್ ತಗೊಳಂಗಿಲ್ಲಪ್ಪ, ನಾವು ಇಲ್ಲೇ ನಾವು ಕೊಟ್ಬಿಟ್ರೆ ನಮ್ಗೆ ಇದೇ ರೇಟ ಚೆನ್ನಾಗಿ ಅನ್ನೋರು ಇಲ್ಲೇ ಕೊಡ್ತಾರೆ.
ಹ್ಞೂ ಹ್ಞೂ.
ಮಾರ್ಕೆಟಿಗೆ ಬೆಂಗಳೂರು ಬಾಂಬೆ ಹೋಗೋರು ಹೋಯ್ತಾರೆ ಅಲ್ಲಿಗೆ
ಈಗ ಅಲ್ಲಿಗೂ ಇಲ್ಲಿಗೆ ಏನಣ್ಣ ವ್ಯತ್ಯಾಸ? ಈ ಬೆಂಗಳೂರು ಮಾರ್ಕೆಟ್ಗೆ ಚೆನ್ನೈ ಮಾರ್ಕೆಟ್ಗೆ ತಗೊಂಡೋದ್ರೆ ಹಣ್ಣುಗಳು ಏನು ರೇಟ್ ಬರ್ತವೆ? ಇಲ್ಲಿ ಬಂದು ತಗೊಂಡು ಅದು ಏನು ರೇಟ್ ಬರುತ್ತೆ? ಸೇಮ್ ಬರುತ್ತಾ ಅಥವಾ ಹೆಚ್ಚು ಕಡಿಮೆ ಇರುತ್ತೆ?
ಬರುತ್ತೆ.
ಹಾಂ.
ನಮಗೆ ರಿಸ್ಕ್ ಜಾಸ್ತಿ ಆಕತಿ.
ಹ್ಞೂ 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 ಹ್ಞೂ.
ಈಗ ಅಲ್ಲೇ ಭಾಷೆಗಳು ನಮಗೆ ಗೊತ್ತಿರಲ್ಲ, ಅಲ್ಲೇ ಭಾಷೆರ್ ಆಗ್ಬೇಕು ಅವರು ಮಾತಾಡೋರು.
ಹಾಂ. ಹ್ಞೂ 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 ಹ್ಞೂ
ಇಲ್ಲೇ ಅಂದ್ರೆ ನಮ್ಗೆ ಡೈರೆಕ್ಟ್ ನಮಗೆ ಎಲ್ಲ ಇಲ್ಲೇ ಬಂದು ತಗೊಂಡು ಹೋಗ್ತಾರಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಕಮಿಷನ್ಗಳು ಜಾಸ್ತಿ, ಟ್ರಾನ್ಸ್ಪೋರ್ಟ್ ಇರ್ತೈತಿ, ಬರೋದು ಲಾಭ ಬರಲ್ಲ ಅಂತ ಹೇಳ, ಲಾಭ ಬಂದೇ ಬರ್ತೈತಿ ನಮಗೆ.
ಹ್ಞೂ.
ಹೋಗಿ ಬರೋ ತನಕ ನಮಗೆ ಇದು
ಓಕೆ, ಈಗ 1 ಲಕ್ಷ ಬರ್ತೈತಂದ್ರೆ ಒಂದು 10,000 ರಿಂದ 15,000 ನಿಮ್ಗೆ ಖರ್ಚು ಇರ್ತತೆ.
ಖರ್ಚು ಬರುತ್ತೆ, ಖರ್ಚು ಬಂದೇ ಬರುತ್ತೆ.
ಹಾಂ ಹಾಂ. ಸೊ ಇಲ್ಲೇ ಬಂದು ತಗೊಂಡೋದ್ರೆ ನಿಮಗೆ ಖರ್ಚುನು ಕಡಿಮೆ ಇರುತ್ತೆ, ಲಾಭನೂ ಜಾಸ್ತಿ ಇರುತ್ತೆ.
ಖರ್ಚುನು ಕಡಿಮೆ, ಲಾಭನೂ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ. ಟ್ರಾನ್ಸ್ಪೋರ್ಟ್ ಗಿನ್ಸ್ಪೋರ್ಟ್ ಏನು ವರ್ಕ್ ಇರಲ್ಲ ಇಲ್ಲಿ.
ಯಾವ್ದು ಇರಲ್ಲ, ಕಮಿಷನ್ ಇರಲ್ಲ.
ಹ್ಞೂ. ಇಲ್ಲಿ ಕಮಿಷನ್ ಇರಲ್ಲ, ಇಲ್ಲಿ ಡೈರೆಕ್ಟ್ ಬಂದು ಅವರೇ ಬಂದು ತಗೊಂಡೋಗ್ಬಿಡ್ತಾರೆ.
ಅಲ್ಲಿ ಹೋದ್ರು ಇಲ್ಲ ಇಲ್ಲ ಏನಿಲ್ಲ, ಡೈರೆಕ್ಟ್ ಅವರ ಬಂದು ತಗೊಂಡು ಕಮಿಷನ್ ಇಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಅಲ್ಲಿ ಹೋಗಿಂದ ಅವ್ರಿಗೆ ಕಮಿಷನ್ ಕೊಡ್ಲೇಬೇಕಾ, ಅವ್ರು ಮಾಡೋದು ಅದೇ ಕೆಲಸ ಅಂದಾಗ ಕಮಿಷನ್ಗೆ ಮಾಡಿರ್ತಾರೆ, ಕಮಿಷನ್ ಇಲ್ಲ ಅನ್ನಕ್ಕೆ ಬರಲ್ಲ.
ಹಾಂ ಹಾಂ. ಅದೇ ಅದೇ ಅದೇ.
ಆಮೇಲೆ 100ಕ್ಕೆ 10 ರೂಪಾಯಿ 10 ಪೈಸೆ 10% ಕಮಿಷನ್ ಅವ್ರದ್ದು, 100ಕ್ಕೆ 10 ರೂಪಾಯಿ ಕೊಡಕ್ಕೆ ಅವ್ರಿಗೆ.
ಹಾಂ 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 ಹಾಂ.
ಹಂಗಾಗಿ ಮಾಡ್ಕೊಂಡಿರ್ತಾರೆ ಅವ್ರು. ನಮ್ಗೆ ಇಲ್ಲೇ ಹೊಲ್ದಾಗ ಕೊಡೋದು ನಮ್ಗೆ ಸೂಕ್ತ, ಚೆನ್ನಾಗಾಯ್ತು ನಮಗೆ.
ಹ್ಞೂ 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 ಹ್ಞೂ.
ಈಗ ಸ್ಟಾರ್ಟಿಂಗು ಯಾರಾದರೂ ಈಗ ಡ್ರಾಗನ್ ಫ್ರೂಟ್ಸ್ ಹಾಕ್ಬೇಕನ್ನೋರಿಗೆ ನೀವೊಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ?
ಸರಿ, ಮಾಡ್ಕೋಬೋದು, ಮಾಡ್ಬೋದು.
ಮಾಡ್ಕೋಬೋದಣ್ಣ? ಹಾಂ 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 ಹಾಂ
ಮಾಡಬಾರ್ದು ಅಂತಂದಲ್ಲ, ಮಾಡ್ಕೋಬೋದು.
ಮಾಡ್ಕೋಬೋದು. ಹಾಂ ಹಾಂ ಹಾಂ. ಮೇಂಟೆನೆನ್ಸ್ ಅವ್ರು ಯಾವ ಥರ ಮಾಡ್ಕೋಬೋದಣ್ಣ?
ಮೇಂಟೆನೆನ್ಸ್ ಅಂತ ಹೆವಿ ಮೇಂಟೆನೆನ್ಸ್ ಇಲ್ಲ. ಮೊದ್ಲು ವರ್ಷನೇ ಖರ್ಚು ಜಾಸ್ತಿ ಸ್ಟಾರ್ಟಿಂಗ್, ಅಲ್ಲಿಂದ ಖರ್ಚು ಕಡಿಮೆ.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಾಕಿದ್ದಷ್ಟೇ ಬಂಡವಾಳ.
ಹ್ಞೂ.
ಮೊದ್ಲಿಗೆ ಬಂಡವಾಳ ಹೆವಿ ಬಂಡವಾಳ, ಮೊದ್ಲಿಗೆ ಬಂಡವಾಳ.
ಮೊದಲಿಗೆ ಹೆವಿ ಬಂಡವಾಳ ಒಂದು 3ರಿಂದ 4 ಲಕ್ಷ ಬಂದೇ ಬರ್ತದೆ ಎಕರೆಗೆ.
ಹೌದೌದು, ಹೆವಿ ಬಂಡವಾಳ. ಹೌದೌದು, ಬಂದೇ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಮೊದ್ಲಿಗೆ ಬಂಡವಾಳ ಭಾಳ ಬೇಕು.
ಅಂದರೆ ಫಸ್ಟ್ನೇ ವರ್ಷದಾಗ ಅವ್ರೇನು ನಿರೀಕ್ಷೆ ಮಾಡಬಾರ್ದು, ಅಷ್ಟೇ ಬರುತ್ತೆ ಇಷ್ಟೇ ಬರುತ್ತೆ ಅಂತ ನಿರೀಕ್ಷೆ ಮಾಡ್ಬಾರ್ದು.
ಏನಿಲ್ಲ, ಎಸೆಯಲ್ಲಿ ಏನಿಲ್ಲ ಏನಿಲ್ಲ.
ಹ್ಞೂ.
ಎರಡನೇ ವರ್ಷದಿಂದ ಅವ್ರು ಮಾಡ್ಕೋಬೋದು, ಲಾಭನ.
ಎರಡನೇ ವರ್ಷದಿಂದ ಅವ್ರಿಗೆ ಲಾಭನೇ ಅವ್ರು. ಹಾಂ ಹಾಂ.
ಮಾಡ್ಬೋದು.
ಹಾಂ ಹಾಂ. ಹ್ಞೂ. ಈಗ ಎಷ್ಟು ವರ್ಷದ ಅನುಭವ ಅಣ್ಣ ನಿಮ್ಮ ಕೃಷಿ ಒಳಗೆ ಈಗ?
ನಮಗೆ ಇದು ಬೇರೆ ಕಡೆಯಿಂದ ನಾವೆಲ್ಲ ನೋಡಿ ಬಂದ ವರ್ಷ ನಾವು ಮಾಡ್ತಾರೆ. ಈಗ ಮೂರನೇ ವರ್ಷ.
ಮೂರನೇ ವರ್ಷದ್ದು ಟೋಟಲ್ ಈ ಕೃಷಿ ಒಳಗೆ ನಿಮ್ದು ಅನುಭವ ಅಣ್ಣ?
ಮೂರನೇ ವರ್ಷ. ಏ ಅಲ್ಲ, ಒಂದು 15 ವರ್ಷ 20 ವರ್ಷ, 20 ವರ್ಷ.
15 ವರ್ಷದಿಂದ 20 ವರ್ಷದ ಅಣ್ಣ.
ಮೊದ್ಲೆಲ್ಲ ಮತ್ತೆ ರಾಗಿ ಮೆಕ್ಕೆಜೋಳಗಳು, ಆಮೇಲೆ ಇದಕ್ಕೆ ಮೊದ್ಲು ದಾಳಂಬ್ರಿ ಹಾಕಿದ್ವಿ.
ಹಾಂ ಹಾಂ. ದಾಳಿಂಬ್ರೆ ಅಣ್ಣ?
ದಾಳಂಬ್ರಿ ಒಂದು 8 ವರ್ಷ ಬೆಳೆದ್ವಿ.
ಹಾಂ ಹಾಂ ಹಾಂ.
ಆಮೇಲೆ ಅದು ನಮಗೆ ಒಳ್ಳೆ ಇದು ಲಾಭದಾಯಕ ಇತ್ತು ಅದು.
ಹ್ಞೂ ಹ್ಞೂ.
ಈಗ ಇತ್ತೀಚೆಗೆ ಏನಾಯ್ತು, ಗಿಡಗಳೆಲ್ಲ ವಿಲ್ಟ್ ಬಂದು ಗಿಡಗಳು ಹೋಗ್ಬಿಟ್ಟು ಅಲ್ಲೇ ಸೆಲ್ಲೆಸ್ ಆಗ್ಬಿಟ್ಟು.
ಹಾಂ ಹಾಂ.
ಈಗ ಲೇಬರ್ ಸಮಸ್ಯೆ, ಅದಕ್ಕೆ ಔಷಧಿ ಜಾಸ್ತಿ, ನೀರು ಜಾಸ್ತಿ, ಗೊಬ್ಬರಗಳು ಜಾಸ್ತಿ, ಕಂಟಿನ್ಯೂ ಕೆಲಸ ಇದ್ದದ್ದೇ ಅದ್ರಾಗೆ.
ಹಾಂ ಹಾಂ. ಹ್ಞೂ ಹ್ಞೂ. ಮತ್ತೆ ಈ ತೋಟದಾಗ ಏನಿದೆ ಅಣ್ಣ? ಮತ್ತೆ ಏನು ಹಾಕಿದ್ರಣ್ಣ ಈ ತೋಟದಾಗ?
ಇಲ್ಲಿ ನಮ್ಮ
ಮತ್ತೇನಿದೆ ಅಣ್ಣ?
ಇಲ್ಲಿ
ಇದು ಬಿಟ್ಟರು ಮತ್ತೆ
ಇಲ್ಲಿ ಇದನ್ನ ಬಿಟ್ರೆ ಅಡಿಕೆ ಹಾಕಿವಿ.
ಅಡಿಕೆ ಅಡಿಕೆ ಎಷ್ಟಿದೆ ಅಣ್ಣ ಅದು?
ಅಡಿಕೆ ಅದು ಇಲ್ಲಿ 3 ಎಕರೆ, ಕೆಳಗೆ ಅಡಿಕೆ ಬಾಳೆ ಅಂತ ಅದು 3 ಎಕರೆ ಐತಿ.
ಹಾಂ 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 ಹಾಂ.
ಅಲ್ಲಿ 6 ಎಕರೆ ಐತಿ ಅಡಿಕೆ ಐತೆ.
ಹ್ಞೂ ಹ್ಞೂ ಹ್ಞೂ. ಅದನ್ನ ನೋಡ್ಕೊಳಣ.
ಮತ್ತೆ ಹೋಗ್ಬರ್ರಿ ಅಲ್ಲಿ.
ಅದು ಮೇಂಟೆನೆನ್ಸ್ ಅದು ಯಾವ ಥರ ಅಣ್ಣ?
ಅದು ಏನಿಲ್ಲ, ಅದು ಅದೆಲ್ಲ ಬರೀ ನೀರಿಂದ ಅಷ್ಟೇ, ಅದು ನೀರಿಂದ ಅಷ್ಟೇನೆ.
ಹಾಂ ಹಾಂ. ನೀರಿಂದ ಅಷ್ಟೇನಾ ಅದು? ಹಾಂ ಹಾಂ ಹಾಂ.
ಈ ಥರ ಚಿಗುರು ಬರ್ತಾವ್ರಿ ಎಲ್ಲನ.
ಹಾಂ ಹಾಂ ಹಾಂ.
ಇವನ್ನೇ ಮಾಡ್ಕೊ ಒಂದು ತೆಗಿಬೇಕು ಚಿಗುರುಗಳು ಅವನು.
ಯಾವಣ ಇವನ್ನ?
ಇಲ್ಲಿ ಕೆಳಗದನು.
ಈ ಚಿಗುರು ತೆಗೆದು ಬಿಡ್ಬೇಕಾ ಇವನ್ನ?
ಹೌದೌದು, ತೆಗಿಬೇಕು ಅವ್ನು, ಬಿಡಂಗಿಲ್ಲ ಅವ್ನು, ತೆಗಿಬೇಕು ಅವನು.
ಇವನ್ನೆಲ್ಲ ತೆಗೆದು ಬಿಡ್ಬೇಕಾ ಇವನ್ನ? ಓಕೆ ಓಕೆ, ತೆಗೆದ್ರೆ.
ಈ ಸರಿ ಮೊದ್ಲು ಬಂದವು, ಈ ಫಲಕ್ ಬಂದಾಗಿಲ್ಲಿಂದ ಅವು ಮುಂದಾಗ ಬಂದವು.
ಹಾಂ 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 ಹಾಂ.
ಈ ಫಲ ಬಂದಿಂದ ಅವು ಚಿಗುರು ಬರಲ್ಲ ಅವು. ಇದು ಹಣ್ಣುಗಳು ಕಟಾವಾಗ ಮಟ್ಟ ಅದು ಬರಲ್ಲ, ಅದು ಬರಲ್ಲ.
ಬರಲ್ಲ ಅದು. ಹಾಂ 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 ಹಾಂ
ಇದು ಪೂರ ನಿಂತಿಂದೆ ಅವ ಚಿಗುರು ಸ್ಟಾರ್ಟ್ ಆಗದ್ ಮತ್ತೆ ಅದು ಅವ ಕಟ್ ಮಾಡ್ಕೊಂತಾರೆ. ಬೇಸಿಗೆ ಟೈಮಿಗೆ ಅದೇ ಕೆಲಸ ಅದ್ರದ್ದು.
ಹಾಂ ಹಾಂ ಹಾಂ.
ತಿಂಗ್ಳು ಒಂಟು 1.5 ತಿಂಗ್ಳಿಗೆ ಒಂದ್ಸರಿನ ಆ ಚಿಗುರೆಲ್ಲ ತೆಗಿಬೇಕು.
ಅವು ಕಡೆ ಎಲ್ಲ.
ಕಂಬದಿಂದ ಕೆಳಕ್ಕೆ ಏನು ಬರ್ತತೆ ಅದನ್ನೆಲ್ಲ ಆ ಥರ ಏನು ಬರುತ್ತಲ್ಲ.
ಹಾಂ, ಪೂರ್ತಿ ಈ ಕಡೆ ಏನು ಬರುತ್ತೆ, ಈ ಥರ ಏನು ಬಂದತ್ತೆ ಅದನ್ನೆಲ್ಲ ತಕ್ಕಂತ ಹೋಗ್ಬೇಕು.
ಹೌದೌದು.
ಇದು ಅಣ್ಣ, ಇದು ಇದು ಎಕ್ಸ್ಟ್ರಾನಾ ಇದು?
ಯಾವುದು ಇಲ್ಲ ಇಲ್ಲ, ಅದು ಕಟ್ ಮಾಡಿ ಬಿಸಾಕಿದ್ ಚಿಗುರಿ ಆತದ.
ಹಾಂ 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 ಹಾಂ.
ನಾವೇನು ಕಟ್ ಮಾಡ್ತೀವಲ್ಲ ಅದನ್ನ ಹೊರಗೆ ಹಾಕಿಲ್ಲಲ್ಲ ಅಲ್ಲಿ.
ಈ ಸಸಿಗಳೇನಾದ್ರು ಕೊಡ್ತೀರಣ್ಣ ನೀವು?
ನೆಕ್ಸ್ಟ್ ಮುಂದಿನ ಸರಿಯಿಂದ ಕೊಡ್ಬೇಕ್ರಿ. ಈಗ ಯಾಕಂದ್ರೆ ಈಗ ಮೂರನೇ ವರ್ಷ ಗಿಡ ಬಲ್ತಿರ್ತೈತಿ.
ಹಾಂ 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 ಹಾಂ.
ಎಳೆ ಕೊಟ್ರೆ ಎಲ್ಲಿ ಬೇಕು ಅಲ್ಲಿಗೆ ಹಾಕವು, ಸರಿ ಅನ್ಸಲ್ಲ ಅವು.
ಅದೇ ಅದೇ ಅದೇ.
ಈಗ ಬಲ್ತಿರೋದಕ್ಕೂ ಎಳೆಯೋದಕ್ಕೂ ಭಾಳ ಡಿಫ್ರೆನ್ಸ್ ಇರ್ತೈತ್ರಿ.
ಹಾಂ ಹಾಂ ಹಾಂ.
ಈ ಬಲ್ತಿರೋ ಕೊಟ್ರೆ ಚೆನ್ನಾಗಿ ಹೆಲ್ತಿ, ಜಲ್ದಿ ಬೇರೆ ಎಳ್ಕೊಳೋದಾಗ್ಲಿ, ಗರಿ ಎಷ್ಟು ಬಲ್ತಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ.